ಜರ್ಮನಿ ಭಾಷೆಯಲ್ಲಿ ಹಂಪ ನಾಗರಾಜಯ್ಯನವರ ದಂಪತಿಗಳ ಆ ಒಂದು ಸಾಕ್ಷ್ಯಚಿತ್ರವನ್ನು ತೆಗೆದು ಇಲ್ಲಿಗೆ ಬಂದು 15-20 ವರ್ಷ ದಿನ ಇದ್ದು 8-10 ದಿನಗಳ ಕಾಲ ಅವರು ಓದಿದ, ಆಡಿದ ಊರು ಕೇರಿಗಳಿಗೆ, ಶಾಲಾ ಕಾಲೇಜುಗಳಿಗೆಲ್ಲ ಕರ್ಕೊಂಡೋಗಿ ಸ್ವತಃ ಅವರನ್ನೇ ಸಂದರ್ಶನ ಮಾಡಿ ಮರುಸೃಷ್ಟಿಸಿ ಅವರ ಬಾಲ್ಯವನ್ನು, ಅವರ ಯೌವನವನ್ನು, ಅವರ ಮದುವೆಯನ್ನು, ಅವರ ಸಾಹಿತ್ಯದ ಚಟುವಟಿಕೆಗಳನ್ನು ಎಲ್ಲವನ್ನ ಅಲ್ಲಿಯ ಜನಗಳಿಗೆ ಜಗತ್ತಿನ ಆದರ್ಶ ದಂಪತಿಗಳಲ್ಲಿ ಭಾರತದ ಹಂಪ ನಾಗರಾಜಯ್ಯನವ್ರನ್ನ ಮತ್ತು ಕಮಲಾ ಹಂಪನವರವ್ರನ್ನ ದರ್ಶನ ಮಾಡಿಸ್ತಾರೆ. ಇದು ಅವರ ದಾಂಪತ್ಯದ ಒಂದು ಗಟ್ಟಿತನ. Kannada ಸಾಂಸ್ಕೃತಿಕ ಲೋಕದ ಆಧುನಿಕ ಮುದ್ದಣ ಮನೋರಮೆಯ ದಂಪತಿಗಳು ಅಂದರೆ ಶ್ರೀಮತಿ ಕಮಲಾ ಹಂಪನಾ ಹಾಗೂ Hampa Nagarajaiah ದಂಪತಿಗಳು. ಬಂಧುಗಳೇ, ಶ್ರೀಮತಿ ಕಮಲಾ ಹಂಪನವರವರ ಅಗಲಿಕೆ Kannada ಸಾರಸ್ವತ ಲೋಕದ ವಿದ್ವತ್ ಪರಂಪರೆಯ ಒಂದು ಕೊಂಡಿ ಕಳಚಿದ ಹಾಗೆ ಅಂತ ಹೇಳಿ ಇಡೀ ನಾಡೇ ದುಃಖ ಸಾಗರದಲ್ಲಿ ಮುಳುಗಿದೆ. ಬಹುಶಃ ಕಮಲಾ ಹಂಪನಾ ಮತ್ತು ಹಂಪ ನಾಗರಾಜಯ್ಯನವರ ಬಗ್ಗೆ ತಿಳಿಯದ ಸಾಹಿತ್ಯದ ವಿದ್ಯಾರ್ಥಿಗಳಲ್ಲ, ಸಾಮಾನ್ಯ ನಾಗರಿಕರು ಕೂಡ ಇಲ್ಲವೇನೋ ಅನ್ನುವುದು ನನ್ನ ಭಾವನೆ. ಅವರ ಬಗ್ಗೆ, ಅವರ ಸ್ವವಿವರದ ಬಗ್ಗೆ, ಅವರ ಸಾಹಿತ್ಯ ಕ್ಷೇತ್ರದ ಕೃಷಿಯ ಬಗ್ಗೆ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಯಾಕೆಂದರೆ ಡಾಕ್ಟರ್ ಶಾಂತರಾಜರವರು, ಸಿ.ಕೆ. ರಾಮೇಗೌಡರು, ಸ್ವಾಮೀಜಿಯವರು ಎಲ್ಲರೂ ಮಾತನಾಡಿದ್ದಾರೆ. ಆದರೆ ಒಂದೆರಡು ಸಂದರ್ಭಗಳನ್ನು ನಾನು ತಮ್ಮ ಮುಂದೆ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡುವುದರ ಮೂಲಕ ಅಗಲಿದ ಚೇತನ ಶ್ರೀಮತಿ ಕಮಲಾ ಹಂಪನರವರಿಗೆ ನನ್ನ ಗೌರವ ನಮನಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದರ್ಭಗಳು ನನಗೆ ಹೇಗೆ ಗೊತ್ತಾದವು? ನಾನು ಪ್ರತ್ಯಕ್ಷದರ್ಶಿ ಅಲ್ಲ. ಆದರೆ ಇದುವರೆಗೆ ನಮ್ಮ ಅಧ್ಯಕ್ಷರಾದಂಥ ನಾಗರಾಜ ಸ್ವಾಮಿ ಅವರು ಹೇಳಿದಾಗೆ ಅಪರೂಪದ ಅನುರೂಪದ ದಂಪತಿಗಳಾಗಿರ್ತಕ್ಕಂಥ ಕಮಲಾ ಹಂಪನಾ ಮತ್ತು ಹಂಪ ನಾಗರಾಜಯ್ಯನವರು ಅಂತಹ ಅನ್ಯೋನ್ಯ ದಾಂಪತ್ಯವನ್ನು ನಡೆಸಿದಂಥವರು. ಶ್ರೀಮತಿ ಕಮಲಾ ಹಂಪನವರು ತೀರಿ ಹೋದ ದಿನ ನಾನು ಬೆಂಗಳೂರಿನಿಂದ ಹೊರಗಡೆ ಇದ್ದೆ. ಗೊತ್ತಾದ ಕೂಡಲೇ ಅವರ ದರ್ಶನಕ್ಕೆ ಯಾವ ರೀತಿಯ ಏರ್ಪಾಟುಗಳಾಗಿದ್ದಾವೆ ಅನ್ನೋದನ್ನು ತಿಳ್ಕೊಂಡು ಒಂದು ರಫ್ ಆಗಿ, ಅಂದರೆ ಒಂದು ಹೊರಚೌಕಟ್ಟನ್ನು ಮಾತ್ರ ಮಾಹಿತಿ ಜಾಲತಾಣಗಳಲ್ಲಿ ಬಿತ್ತರಿಸಿ ನಾನು ಹೊರಟೆ ಊರಿನಿಂದ. ಬರುವಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಅವರ ದೇಹದಾನವನ್ನು ಮಾಡಲಿಕ್ಕೆ ಎಲ್ಲ ಬಂಧುಗಳು ಕಾಯ್ತಾ ಇದ್ರು. ನಾವು ಬಂದ ಮೇಲೆ ಅನೇಕ ಸಾಹಿತಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಬಂದರು. ಅಷ್ಟೊತ್ತಿಗೆ ಅನೇಕ ದಿಗ್ಗಜರು ಬಂದೋಗಿದ್ರು. ದೇಹದಾನವನ್ನು ಮಾಡುವ ಸಂದರ್ಭಕ್ಕೆ ಆಸ್ಪತ್ರೆಯ ವಾಹನ ಬಂತು. ಅವರ ವಾಹನಕ್ಕೆ ನಾವು ಅಲ್ಲಿದ್ದಂಥ ಒಂದಷ್ಟು ಕನ್ನಡದ ಪರಿಚಾರಕರು ನಾವೆಲ್ಲರೂ ಸೇರಿ ಆ ವಾಹನಕ್ಕೆ ಆ ದೇಹವನ್ನು ಎತ್ತಿಡುವ ಸಂದರ್ಭದಲ್ಲಿ ಹಂಪ ನಾಗರಾಜಯ್ಯನವರು ನಡ್ಕೊಂಡ ರೀತಿ ಒಂದು ರೀತಿ ನಮ್ಮೆಲ್ಲರಿಗೆ ಅದು ಸ್ಫೂರ್ತಿ ಮತ್ತು ಭಾವುಕ. ಯಾತಕ್ಕೆ ಅಂದರೆ ನಾನು ಹಲವಾರು ಸಂದರ್ಭದಲ್ಲಿ ನೋಡಿದ್ದೇನೆ, ಅವರಿಬ್ಬರು ಜೊತೆಯಾಗಿದ್ದಾಗ ಯಾರಾದರೂ ಹೋಗಿ ದಂಪತಿಗಳ ಜೊತೆ ಸಾರ್ ಒಂದು ಫೋಟೋ ಅಂತ ಕೇಳಿದ್ರೆ, ಹೌದಾ ಇಬ್ಬರು ಇರ್ಬೇಕಾ, ನಾನೇ ಒಬ್ಬ ಇರೋ ಸಾಕಾ, ಅಥವಾ ಅವರೊಬ್ರು ಇದ್ರೆ ಸಾಕಾ? ಇಲ್ಲ ಸಾರ್ ಇಬ್ಬರು ಇದ್ರೆ ಭುಜ ಹಿಡಿದು ಪಕ್ಕಕ್ಕೆ ಹಿಡಿದು ಜೊತೆಯಾಗಿ ಭುಜದ ಮೇಲೆ ಕೈ ಹಾಕಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋರ ಜೊತೆ ಅವರು ಕೂಡ ಫೋಟೋ ತೆಗೆಸ್ಕೋತಾ ಇದ್ರು. ಅಂತಹ ಅನ್ಯೋನ್ಯತೆಯನ್ನು ಹೊಂದಿದ್ದ ಹಂಪ ನಾಗರಾಜಯ್ಯನವರು ಕಮಲಾ ಹಂಪನವರಿಗೆ ಹಣೆಗೆ ಮುತ್ತಿಟ್ಟು ವಿದಾಯ ಹೇಳಿದ್ರು. 2 ದಿನ ಕಳೆದ ಮೇಲೆ ಹಂಪ ನಾಗರಾಜಯ್ಯನವರು ಕರೆ ಮಾಡಿದ್ರು. ಪ್ರಕಾಶ್ ಮೂರ್ತಿ ಗುರುಗಳೇ ನಮಸ್ಕಾರ. ನಮಸ್ಕಾರಪ್ಪ, ನೀವೆಲ್ಲರೂ ಸೇರಿ ಬಹಳ ಪ್ರೀತಿಯಿಂದ ಗೌರವದಿಂದ ಕಳಿಸ್ಕೊಟ್ರಿ ಯಾಕೆನಾ ಅಂದರು. ಸರ್, ಅದು ನಮ್ಮ ಒಂದು ಜವಾಬ್ದಾರಿ, ಕನ್ನಡದ ಕಾರ್ಯಕರ್ತರಾಗಿ ಪರಿಚಾರಕರಾಗಿ ಅದು ನಮ್ಮ ಕರ್ತವ್ಯ. ಆದರೆ ನೀವು ಇನ್ನು ಮುಂದೆ ಎರಡೂ ಸ್ಥಾನಗಳನ್ನು ತುಂಬುವಷ್ಟರ ಮಟ್ಟಕ್ಕೆ ನೀವು ನಮ್ಮ ಜೊತೆ ಇರಬೇಕು, ಇಬ್ಬರು ಸ್ಥಾನವನ್ನು ತುಂಬಿ ನಮ್ಮ ಜೊತೆ ಇರಬೇಕು ಅಂದಾಗ, ಇಲ್ಲಪ್ಪ ಇರ್ತೀನಿ, ಆದರೆ ನೀವೆಲ್ಲೂ ಇದ್ದರೆ ನಾನು ಇರ್ತೀನಿ, ಆದರೂ ಅರ್ಧ ಶಕ್ತಿ ಹೋಯ್ತಪ್ಪ ಅಂದರು. ಇರಲಿ ಸರ್, ಕಳ್ಕೋಬೇಡಿ, ನಾವೆಲ್ಲರೂ ನಿಮ್ಮ ಜೊತೆ ಹೆಜ್ಜೆ ಹಾಕ್ತೀವಿ ಅಂದಾಗ, ಆಮೇಲೆ ಇನ್ನೊಂದು ಗೊತ್ತಾ ಪ್ರಕಾಶ್ ಮೂರ್ತಿ ಅಂತೇಳಿ ಒಂದೆರಡು ಸನ್ನಿವೇಶಗಳನ್ನು ನನ್ನ ಜೊತೆ ಹಂಚ್ಕೊಂಡ್ರು. ಆ ಸನ್ನಿವೇಶಗಳನ್ನಷ್ಟೇ ಇಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಮಲಾ ಹಂಪನವರವರು ಮತ್ತು ಹಂಪ ನಾಗರಾಜಯ್ಯನವರು, ಇವರಿಬ್ಬರ ಜೋಡಿಯ ಬಗ್ಗೆ ನಾವೆಲ್ಲರೂ ಕಂಡಿದ್ದೇವೆ. ಇಡೀ Kannada ನಾಡಿಗೆ ಗೊತ್ತು. ಒಂದು ಲೆಕ್ಕದಲ್ಲಿ ಇಡೀ ದೇಶದಲ್ಲಿ ಯಾರೆಲ್ಲ ಕನ್ನಡಿಗರು ಎಲ್ಲೆಲ್ಲ ಇದ್ದಾರೋ ಅವರೆಲ್ಲರಿಗೂ ಗೊತ್ತು. ಆದರೆ ದೂರದ ಜರ್ಮನಿ ದೇಶಕ್ಕೆ ಹಂಪ ನಾಗರಾಜಯ್ಯನವರು ಹೇಗೆ ಗೊತ್ತು ಅನ್ನೋದಕ್ಕೆ ಅವರೊಂದು ಸನ್ನಿವೇಶವನ್ನ ಹೇಳಿದ್ರು. ಅದನ್ನು ಅವ್ರಿಗೆ ಹೇಳಿದವರು ಇನ್ನೊಬ್ರು. ಬಹಳ ಹಿಂದೆ ಮಹಾರಾಣಿ ಕಾಲೇಜಲ್ಲಿ ಸುಬ್ರಹ್ಮಣ್ಯ ಅನ್ನುವರು Kannada ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇದ್ರು. ಅವರ ಮಗ ಜರ್ಮನಿಯ ಬರ್ಲಿನ್ನಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಕೆಲವಾರು ವರ್ಷಗಳ ಹಿಂದೆ ಸುಬ್ರಹ್ಮಣ್ಯವರು ಮಗನ ಮನೆಗೆ ಅಲ್ಲಿ ಜರ್ಮನಿಗೆ ಬರ್ಲಿನ್ಗೆ ಹೋಗ್ತಾರೆ.
ಹೋದಾಗ ಸ್ಥಳೀಯ ಪ್ರವಾಸ ಮಾಡ್ತಾ ಇರ್ತಾರೆ. ಮಾಡ್ತಾ ಇದ್ದಾಗ ಒಂದು ಥಿಯೇಟರ್ ಮೇಲೆ ಸಣ್ಣದಾಗಿ ನಮ್ಮಲ್ಲಿ ಪೋಸ್ಟರ್ಗಳನ್ನ ಅಂಟಿಸ್ತಾರಲ್ಲ, ಹಾಗೆ LED ಪರದೆಯಲ್ಲಿ ಒಂದು ಸಿನಿಮಾದ ಒಂದು ತುಣುಕು ಅಥವಾ ಭಿತ್ತಿಪತ್ರ ರನ್ ಆಗ್ತಾ ಇರ್ತದೆ. ಅಲ್ಲಿ ಕಮಲಾ ಹಂಪನಾ ಮತ್ತು ಹಂಪ ನಾಗರಾಜನವರ ಭಾವಚಿತ್ರ ಬರುತ್ತೆ. ಬಂದಾಗ ಸುಬ್ರಹ್ಮಣ್ಯ ಅವರು, ಅಯ್ಯೋ ಇಬ್ರು ಸತ್ತೋಗ್ಬಿಟ್ರ, ಗೊತ್ತೇ ಆಗ್ಲಿಲ್ವಲ್ಲ, ಈ ದೇಶದಲ್ಲೂ ಸುದ್ದಿ ಬಿತ್ತರ ಆಗ್ತಾ ಇದೆಯಲ್ಲ, LED ಪರದೆ ನೋಡಿ, ಪಿಲ್ಲರ್ ಮೇಲೆ ಹೋಗ್ತಾ ಇದ್ದದ್ದು, ಸತ್ತೋಗ್ಬಿಟ್ರ ಗೊತ್ತಾಗ್ಲಿಲ್ವಲ್ಲ ಅಂತೇಳಿ ಮಗನ್ನ ಕೇಳ್ತಾರೆ ಪಕ್ಕದಲ್ಲೇ ಇದ್ದಾಗ. ಅವ್ರು ಕಾರ್ ಓಡಿಸ್ತಾ ಇದ್ದವರು ಆ ಪಿಲ್ಲರ್ ಹತ್ರಕ್ಕೆ ಕಾರ್ನ ತಗೊಂಡೋಗಿ ನಿಲ್ಲಿಸಿ ನೋಡ್ತಾರೆ. ಅದು ಸಾವಿನ ಸುದ್ದಿ ಆಗಿರೋದಿಲ್ಲ. ಅವರ ಕುರಿತಾದ ಒಂದು ಸಾಕ್ಷ್ಯಚಿತ್ರ ಜರ್ಮನಿ ಭಾಷೆಯಲ್ಲಿ ಇಡೀ ಜಗತ್ತಿನ 5 ದಂಪತಿಗಳನ್ನ ಆರಿಸಿ, ಆದರ್ಶ ದಂಪತಿಗಳನ್ನ ಆರಿಸಿ ಅವರನ್ನ ಆಯಾ ದೇಶಗಳಿಗೆ ಹೋಗಿ 15-20 ದಿನಗಳ ಕಾಲ ಇದ್ದು 8-10 ದಿನಗಳ ಕಾಲ ಚಿತ್ರೀಕರಣ ಮಾಡಿ ಜರ್ಮನಿ ಭಾಷೆಯಲ್ಲಿ 5 ಜನ ಆದರ್ಶ ದಂಪತಿಗಳನ್ನ ಸಾಕ್ಷ್ಯಚಿತ್ರವನ್ನ ಮಾಡಿರ್ತಾರೆ. ಅದರ ಜಾಹೀರಾತು ಅದು. ಕೊನೆಗೆ ಸುಬ್ರಹ್ಮಣ್ಯ ಅವರು 2000 ರೂಪಾಯಿ ಟಿಕೆಟ್ ಅವತ್ತಿಗೆ ಭಾರತೀಯ ಇದು ನಗದಲ್ಲಿ 2000 ರೂಪಾಯಿನಷ್ಟು ಬೆಲೆಯನ್ನು ತೆತ್ತು ಆ ಸಿನಿಮಾವನ್ನು ನೋಡ್ತಾರೆ. 25 ನಿಮಿಷಗಳ ಸಿನಿಮಾ ಅದು. ಜರ್ಮನಿ ಭಾಷೆಯಲ್ಲಿ ಹಂಪ ನಾಗರಾಜಯ್ಯನವರ ದಂಪತಿಗಳ ಆ ಒಂದು ಸಾಕ್ಷ್ಯಚಿತ್ರವನ್ನ ತೆಗೆದು ಇಲ್ಲಿಗೆ ಬಂದು 15-20 ದಿನ ಇದ್ದು 8-10 ದಿನಗಳ ಕಾಲ ಅವರು ಓದಿದ, ಆಡಿದ ಊರು ಕೇರಿಗಳಿಗೆ, ಶಾಲಾ ಕಾಲೇಜುಗಳಿಗೆಲ್ಲ ಕರ್ಕೊಂಡೋಗಿ ಸ್ವತಃ ಅವರನ್ನೇ ಸಂದರ್ಶನ ಮಾಡಿ ಮರುಸೃಷ್ಟಿಸಿ ಅವರ ಬಾಲ್ಯವನ್ನ, ಅವರ ಯೌವನವನ್ನ, ಅವರ ಮದುವೆಯನ್ನ, ಅವರ ಸಾಹಿತ್ಯದ ಚಟುವಟಿಕೆಗಳನ್ನ ಎಲ್ಲವನ್ನ ಅಲ್ಲಿಯ ಜನಗಳಿಗೆ ಜಗತ್ತಿನ ಆದರ್ಶ ದಂಪತಿಗಳಲ್ಲಿ ಭಾರತದ ಹಂಪ ನಾಗರಾಜಯ್ಯನವ್ರನ್ನ ಮತ್ತೆ ಕಮಲಾ ಹಂಪನವರನ್ನ ದರ್ಶನ ಮಾಡಿಸ್ತಾರೆ. ಇದು ಅವರ ದಾಂಪತ್ಯದ ಒಂದು ಗಟ್ಟಿತನ. ಸಾಹಿತ್ಯದ ಕೊಡುಗೆ, ಸಾಹಿತ್ಯದ ವಿವರಣೆ ಅದು ಶಾಂತರಾಜು ಅವರಂತಹ ಉಪನ್ಯಾಸಕರಿಗೆ ಸಾಧ್ಯ ಅದನ್ನ ಹೇಳಲಿಕ್ಕೆ. ನನ್ನಂತಹ ಒಬ್ಬ ಪರಿಚಾರಕನಿಗೆ, ಕಾರ್ಯಕರ್ತನಿಗೆ ಇದು ಸ್ಫೂರ್ತಿಯ ವಿಚಾರ. ಆ ಹಿನ್ನೆಲೆ ಒಳಗಡೆ ನಾವು ಕಮಲಾ ಹಂಪನವರನ್ನ ಕಳ್ಕೊಂಡಿದ್ದೇವೆ. ಆದರೆ ಹಂಪ ನಾಗರಾಜನವರು ನಮ್ಮೊಟ್ಟಿಗೆ ಇದ್ದಾರೆ. Kannada ಸಾಹಿತ್ಯ ಪರಿಷತ್ತಿನ ಬಗ್ಗೆ ಸ್ವಾಮೀಜಿಯವರು, ಸಿ.ಕೆ. ರಾಮೇಗೌಡರು ಮಾತನಾಡಿದ್ರು. ಒಂದು ಸತ್ಯವನ್ನು ನಿಮಗೆ ಹೇಳ್ತೇನೆ. ನಾನು ಕೂಡ ನಿಮ್ಮ ಹಾಗೆಯೇ ಸಮಾನ ದುಃಖಿ, ಸಮಾನ ಬೇಸರವನ್ನ ಇಟ್ಕೊಂಡಿರ್ತಕ್ಕಂಥವನು. ಆದರೆ ವ್ಯವಸ್ಥೆಯ ಒಳಗಡೆ ಏನೆಲ್ಲ ಹೋರಾಟ ಮಾಡಬೇಕೋ ಅದನ್ನು ಮಾಡಲಿಕ್ಕೆ ನಾನು ತಯಾರಿದ್ದೇನೆ. ಆದರೆ ನಾಡಿನ ಜನತೆ ಎದ್ದು ಮಾತನಾಡಬೇಕಾಗಿದೆ, ಸಿ.ಕೆ. ರಾಮೇಗೌಡರು ಹೇಳಿದಾಗೆ. ಅದನ್ನು ಒಂದು ಪಕ್ಕಕ್ಕೆ ಇಡೋಣ. ಇನ್ನೊಂದು ವಿಚಾರವನ್ನ ಹಂಪ ನಾಗರಾಜನವರು ನನ್ನೊಟ್ಟಿಗೆ ಹಂಚ್ಕೊಂಡ್ರು. ಏನದು?
ಶಿವಮೊಗ್ಗದ ಹೊಸನಗರ ತಾಲೂಕಿನ ಹುಂಚ ಗ್ರಾಮದಲ್ಲಿ 1800 ವರ್ಷಗಳ ಹಳೆಯದಾದ ಒಂದು ಜೈನ ಮಠ ಇದೆ. ಆ ಜೈನ ಮಠದ ಪೀಠಾಧಿಪತಿಗಳು ಕಮಲಾ ಹಂಪನಾರವರು ಮತ್ತು ಹಂಪ ನಾಗರಾಜನವರಿಗೆ ಕರೆಸಿ ಹಲವಾರು ವರ್ಷಗಳ ಹಿಂದೆಯೇ ಅವರ ಸಾಹಿತ್ಯದ ಕೃಷಿಯನ್ನು ಗಮನಿಸಿ, ಅವರ ಆದರ್ಶ ದಾಂಪತ್ಯವನ್ನು ಗಮನಿಸಿ ಕರೆಸಿ Kannada ದ ಏಕೈಕ ಸಾಹಿತ್ಯ ದಂಪತಿಗಳಿಗೆ, ಆದರ್ಶ ದಂಪತಿಗಳಿಗೆ ಸುವರ್ಣ ಪುಷ್ಪಗಳ ತುಲಾಭಾರವನ್ನು ಮಾಡಿ, ಆ ತುಲಾಭಾರ ಮಾಡಿದ ಅಷ್ಟೂ ಸುವರ್ಣ ಪುಷ್ಪಗಳನ್ನು ಇಬ್ಬರೂ ದಂಪತಿಗಳ ಮೇಲೆ ಅಭಿಷೇಕ ಮಾಡಿದ್ದಾರೆ. ಅದನ್ನು ಹೇಳಿಕೊಂಡಾಗ ಹಂಪ ನಾಗರಾಜನರು ಗದ್ಗದಿತರಾದರು. ಅದು ನನಗೆ ಅರ್ಥ ಆಯಿತು. ಇಂಥ ಜೀವನನ ನನಗೆ ಕೊಟ್ಲಪ್ಪ ಅವಳು, ಕೊಟ್ಲು ಆಕೆ, ನಾನು ಅದನ್ನೆಲ್ಲ ನೆನಪಿಸ್ಕೊಂಡು ನಿಮ್ಮೊಟ್ಟಿಗೆ ಇರ್ತೀನಪ್ಪ ಅಂದರೆ ಅವ್ರ ದೇಹ ಹಿಂಗೆ ಆಡೋದು ನನ್ನ ಕಣ್ಮುಂದೆ ಅದು ಬರ್ತಾಯಿತ್ತು. ಅವ್ರಿಗೊಂದು ಸ್ಟೂಲ್ ಹಾಕಿ ನಿಲ್ಸಿದ್ರೆ ಅವರು ನನ್ನ ಎತ್ತರ ಇಷ್ಟೇ ಅನ್ನೋದು. ಇಬ್ಬರೂ ದಂಪತಿಗಳು ಈ ಮಾತನ್ನ ಆಗಾಗ್ಗೆ ಹೇಳ್ತಿದ್ರು. ಆದರೆ ನಾಡಗೀತೆಯ ಬಗ್ಗೆ ಇರ್ಬೋದು, ಮಹಿಳಾ ಶೋಷಣೆಯ ಬಗ್ಗೆ ಇರ್ಬೋದು, ರಾಜಕಾರಣಿಗಳ ದುರ್ವರ್ತನೆಯ ಬಗ್ಗೆ, ಇಳಿ ವಯಸ್ಸಿನಲ್ಲಿ ಪೊಲೀಸ್ ಠಾಣೆಗೆ ಕರೆದೊಯ್ಯುವಂತಹ ಧೂರ್ತ ಸಮಾಜ ಇವತ್ತು. ಅವರ ಇಳಿ ವಯಸ್ಸಿನಲ್ಲಿ ಪೊಲೀಸ್ ಠಾಣೆಗೆ ಕರೆಸಿ ಅವ್ರನ್ನ ವಿಚಾರಣೆ ಮಾಡ್ತಾರೆ ಅಂದರೆ ಎಂಥ ಸಮಾಜದಲ್ಲಿ ನಾವಿದ್ದೀವಿ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಕಮಲಾ ಹಂಪನಾರವರು ಮತ್ತು ಹಂಪ ನಾಗರಾಜನವರು Kannada ಸಾಹಿತ್ಯ ಪರಿಷತ್ತಿನ ನಿಬಂಧನೆಗಳ ತಿದ್ದುಪಡಿಗೆ ರಾಮೇಗೌಡರು ಮತ್ತು ಸ್ವಾಮೀಜಿಯವರು ಹೇಳಿದಾಗೆ ಏನನ್ನ ಹೇಳಬೇಕೋ ಅದನ್ನ ಕರಾರುವಕ್ಕಾಗಿ, ಸತ್ಯಪರವಾಗಿ, ಸತ್ಯನಿಷ್ಠೆಯಿಂದ ಹೇಳ್ತಾ ಇದ್ದಂತಹ ಅಪರೂಪದ ದಂಪತಿಗಳು. ನಿಬಂಧನೆಗಳ ತಿದ್ದುಪಡಿಗೆ ಯಾವುದಕ್ಕೂ ಏನನ್ನು ಮಾತನಾಡದೆ ಅಲ್ಲಿ ಚುನಾವಣೆಗಳ ವಿಚಾರದಲ್ಲಿ ಈಗ ತೆಗೆದುಕೊಳ್ಳಿಕ್ಕೆ ಏನು ತೀರ್ಮಾನವನ್ನ ಮಾಡಲಿಕ್ಕೆ ಹೊರಟಿದ್ರೋ ಅದಕ್ಕೆ ಅವರ ಸ್ವಹಸ್ತಾಕ್ಷರಗಳಿಂದ ಒಂದು ಚಿಕ್ಕ ಚೀಟಿಯನ್ನ ಬರೆದು ಕೊಟ್ಟಿದ್ದಾರೆ. ನಿಮ್ಮ ನಿಬಂಧನೆಗಳ ತಿದ್ದುಪಡಿಗೆ ನೀವು ಇಡುತ್ತಿರುವ ಹೆಜ್ಜೆಗಳು ಆತುರವಾದದ್ದವು ಎಂದು ನನಗನಿಸುತ್ತಿದೆ. 4 ವರ್ಷಗಳ ನಂತರ ನಿಮ್ಮ ಕಾರ್ಯಚಟುವಟಿಕೆಗಳನ್ನು ನಡೆಸಿ ಆನಂತರದಲ್ಲಿ ನಿಬಂಧನೆಗಳ ತಿದ್ದುಪಡಿಗೆ ನೀವು ಕೈ ಹಾಕಬಹುದಾಗಿತ್ತು. ಇರಲಿ, ಕೆಲವು ಉತ್ತಮ ಬದಲಾವಣೆಗಳನ್ನು ತರಲು ಹೊರಟಿದ್ದೀರಿ, ತನ್ನಿ. ಆದರೆ ಚುನಾವಣೆಯ ವಿಷಯದಲ್ಲಿ ಜೇನಿಗೆ ಕೈ ಹಾಕಿದ ಹಾಗೆ ಮಾಡಿಕೊಳ್ಳಬೇಡಿ. 4 ವರ್ಷದ ನಂತರ ನೀವು ಆ ವಿಚಾರಕ್ಕೆ ಕೈ ಹಾಕಿ ಅಂತೇಳಿ ಸ್ವಹಸ್ತಾಕ್ಷರದಿಂದ ಸಣ್ಣ ಚೀಟಿಯನ್ನ ಬರ್ಕೊಡ್ತಾರೆ. ಆದರೆ ಆ ರೀತಿಯ ಯಾವ ಸಲಹೆಗಳೂ ಬಂದಿಲ್ವೇನೋ, ಎಲ್ಲವೂ ಕೂಡ ಸಮಾಲೋಚನಾ ಸಭೆಯಲ್ಲಿ ಎಲ್ಲ ವಿದ್ವಜ್ಜನರು ಏಕರೂಪದಿಂದ ಬೆಂಬಲಿಸಿದರೇನೋ ಅನ್ನುವ ಹಾಗೆ ನಿಬಂಧನೆಗಳು ತಿದ್ದುಪಡಿಯಾಗಿ ಅವು ವಿವಾದದಲ್ಲಿ ಇದ್ದರೂ ಕೂಡ, ನ್ಯಾಯಾಲಯದ ಕಟಕಟೆಯಲ್ಲಿ ಇದ್ದರೂ ಕೂಡ ಅನುಷ್ಠಾನ ಮಾಡುತ್ತಿರುವಂತಹ ಒಂದು ಪದ್ಧತಿ Kannada ಸಾಹಿತ್ಯ ಪರಿಷತ್ನಲ್ಲಿ ಪ್ರಾರಂಭ ಆಗಿದೆ. ಅದನ್ನು ನಾವೆಲ್ಲರೂ ಪ್ರಶ್ನೆ ಮಾಡಬೇಕಾಗಿದೆ.
ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿಯಾಗಿ ನಿಮ್ಮೆಲ್ಲರ ಸಹಾನುಭೂತಿಯ ಭಿಕ್ಷೆಯಿಂದ ಆಯ್ಕೆಯಾಗಿರ್ತಕ್ಕಂಥ ನಾನು ನನ್ನ ಶಕ್ತ್ಯಾನುಸಾರವಾಗಿ ನನ್ನ ಸಹಪಾಠಿಗಳೊಂದಿಗೆ ಒಂದು ನಾಲ್ಕಾರು ಜನ ಸಹಪಾಠಿಗಳೊಂದಿಗೆ ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ಅದು ಎಷ್ಟು ಮಟ್ಟಕ್ಕೆ ಯಶಸ್ಸಾಗ್ತೀವೋ ಗೊತ್ತಿಲ್ಲ. ಸಮ್ಮೇಳನಾಧ್ಯಕ್ಷರ ಆಯ್ಕೆ ಇವತ್ತು ಸಾಹಿತಿಗಳ ಪಟ್ಟಿಯನ್ನು ತರಿಸ್ಕೊಂಡು ಸರ್ಕಾರ ಆಯ್ಕೆ ಮಾಡುತ್ತೆ ಅನ್ನುವ ಅರ್ಥದಲ್ಲಿ ಪತ್ರಿಕೆಯಲ್ಲಿ ವರದಿಯಾಗತ್ತೆ. ಅಂದರೆ ಅದು ಖಚಿತತೆ ನನಗಿಲ್ಲದೆ ಇರೋದ್ರಿಂದ ಬಹಿರಂಗವಾಗಿ ಮಾತನಾಡೋಕ್ಕಾಗಲ್ಲ. ದೂರದ ದೆಹಲಿಯಲ್ಲಿ ಸಮ್ಮೇಳನ ಆಗುತ್ತೆ ಅಂದರೆ ಎರಡನೇ ದಿನದ ಸಮ್ಮೇಳನದ ಸಂಜೆ ಕಾರ್ಯಕಾರಿ ಸಮಿತಿಯಲ್ಲಿ ತೆಗೆದುಕೊಳ್ಳಬೇಕಾದ ತೀರ್ಮಾನವನ್ನ ಈಗಾಗಲೇ ಪ್ರಕಟಿಸ್ತಾರೆ ಮಾಧ್ಯಮಗಳ ಮೂಲಕ. ಅದು ಹೇಳಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಖಚಿತತೆ ಮಾಡ್ಕೋಬೇಕು. ಆದರೆ ಮಾಧ್ಯಮಗಳಲ್ಲಿ ಹಾಗೆ ಬಂದಿದೆ. ಇಂತಹ ಎಲ್ಲ ವಿಚಾರಗಳನ್ನ ಕಮಲಾ ಹಂಪನ ಅವರು, ಹಂಪ ನಾಗರಾಜಯ್ಯನವರು ತಮ್ಮ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ರು. ಆಗಾಗ್ಗೆ ಕೆಲವಾರು ಬಾರಿ ವಾಚಕರ ವಾಣಿಯಲ್ಲೂ ಕೂಡ ಅವರು ಪ್ರತಿಕ್ರಿಯೆಗಳನ್ನ ಬರೆದಿದ್ದಾರೆ. ನಾನು ದೊಡ್ಡ ಸಾಹಿತಿ, ನನ್ನ ಹೇಳಿಕೆಗಳು ಸುದ್ದಿಯಾಗಬೇಕು ಅನ್ನುವ ಯಾವ ಹಮ್ಮು ಬಿಮ್ಮು ಇಲ್ಲದೆ ಪ್ರತಿಕ್ರಿಯೆಗಳನ್ನಾಗಿ ವಾಚಕರ ವಾಣಿಯಲ್ಲಿ ದಾಖಲಿಸಿದ್ದಾರೆ. ಅಂತಹ ಕಮಲಾ ಹಂಪನಾರವರು ಇವತ್ತು ನಮ್ಮೊಟ್ಟಿಗೆ ಇಲ್ಲ. ಅವರ ಅಗಲಿಕೆಯಿಂದ ನಾಡಿನ ಸಾಂಸ್ಕೃತಿಕ ಲೋಕಕ್ಕೆ ಬಹಳ ತುಂಬ ನಷ್ಟ ಆಗಿದೆ. ಅವರು ಜನಪ್ರಿಯ ಅನ್ನುವುದಕ್ಕಿಂತ, ಜನಪ್ರಿಯ ಸಾಹಿತಿಗಳು ಅನ್ನೋದಕ್ಕಿಂತ ಜನಮನ್ನಣೆ ಗಳಿಸಿರ್ತಕ್ಕಂಥ ವಿದ್ವತ್ ಲೋಕದ ಒಂದು ಗೌರವವನ್ನು ಗಳಿಸ್ತಕ್ಕಂಥ ಒಂದು ಆದರ್ಶ ದಂಪತಿಗಳಾಗಿ, ಸಾಹಿತಿಗಳಾಗಿ ನಮ್ಮೊಟ್ಟಿಗೆ ಇದ್ದಂಥವರು. ಆ ಕಾರಣಕ್ಕಾಗಿ ಇನ್ನು ಕಮಲಾ ಹಂಪನಾರವರು ವಿಜಯನಗರದ ಇವತ್ತು ಪದವಿ ಕಾಲೇಜು ಅಲ್ಲಿಗೆ ಪ್ರಾಂಶುಪಾಲರಾಗಿ ಹೋಗ್ತಾರೆ. ಕಾಲೇಜಿನ ಪಕ್ಕದಲ್ಲೇ ಇದ್ದಂಥ ಖಾಲಿ ಜಾಗದಲ್ಲಿ ನೂತನ ಕಟ್ಟಡವನ್ನು ಕಟ್ಟಿಸಿ ಪದವಿ ತರಗತಿಯ ಕಲಾ ವಿಭಾಗ, ವಾಣಿಜ್ಯ ವಿಭಾಗ, ವಿಜ್ಞಾನ ವಿಭಾಗ ಈ ಮೂರೂ ವಿಭಾಗಗಳಿಗೆ ದೊಡ್ಡದಾದ ಕಟ್ಟಡವನ್ನು ಕಟ್ಟಿಸಿ ಪ್ರಾರಂಭ ಮಾಡಿದಂತಹ ಮೊಟ್ಟ ಮೊದಲ ಪ್ರಾಚಾರ್ಯರು. ಇವತ್ತಲ್ಲಿ 4,500 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಸರ್ಕಾರಿ ಪದವಿ ಕಾಲೇಜು ಅದು. ಅದನ್ನು ಪ್ರಾರಂಭ ಮಾಡಿದಂತಹ ಕಮಲಾ ಹಂಪನಾರವರ ಬಗ್ಗೆ ಅಲ್ಲಿರ್ತಕ್ಕಂಥ ಅಧ್ಯಾಪಕರು, ಪ್ರಾಧ್ಯಾಪಕರು, ಪ್ರಾಚಾರ್ಯರು ಬಹಳ ಗೌರವದಿಂದ ಕಮಲಾ ಹಂಪನಾರವ್ರನ್ನ ಸ್ಮರಿಸ್ತಾರೆ. ಪ್ರತಿ ಸಭೆಯಲ್ಲಿಯೂ ಕೂಡ ಅದನ್ನ ವಿದ್ಯಾರ್ಥಿಗಳಿಗೆ ತಿಳಿಸ್ತಾರೆ. ಹೀಗೆ ಕಮಲಾ ಹಂಪನಾರವರು, ಹಂಪ ನಾಗರಾಜಯ್ಯನವರು ಅವರ ನಡೆ ನುಡಿಗಳಲ್ಲಿ, ಬದುಕು ಬರಹದಲ್ಲಿ ಒಂದಾಗಿ ಬದುಕಿದಂಥವರು ಹಂಪ ನಾಗರಾಜಯ್ಯನವರು ಇನ್ನೂ ಸುದೀರ್ಘಾವಧಿಗೆ ನಮ್ಮೊಟ್ಟಿಗೆ ಇರಲಿ ಅಂತ ನಾನಾದರೂ ಆ ಚೇತನದಲ್ಲಿ ಅಥವಾ ಕಮಲಾ ಹಂಪನಾರವರ ಚೇತನದಲ್ಲಿ ಪ್ರಾರ್ಥಿಸ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ನನ್ನ ನುಡಿನಮನಕ್ಕೆ ವಿರಾಮ ಹೇಳ್ತೇನೆ. ನಮಸ್ಕಾರ.